ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಚಿನ್ನ ಮತ್ತು ಆಭರಣಗಳನ್ನ ನೋಡುವುದು ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಚಿನ್ನ ಮತ್ತು ಆಭರಣಗಳು ಮನೆಯಲ್ಲಿ ಇದ್ರೆ ಅದು ಯಾವತ್ತಿದ್ರೂ ನಮ್ಗೆ ಒಂದು ಸೊತ್ತು ಅಂತಾನೆ ಹೇಳ್ಬಹುದು. ಇಂತಹ ಚಿನ್ನ ಮತ್ತು ಆಭರಣಗಳನ್ನ ಕನಸಲ್ಲಿ ನೀವು ನೋಡುವುದು ಅಂದ್ರೆ ಅದನ್ನ ಒಳ್ಳೆಯದು ಅಂತ, ಅಂದ್ರೆ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಚಿನ್ನದ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಲ್ಲಿ ಚಿನ್ನ ಮತ್ತು ಆಭರಣಗಳನ್ನ ನೋಡುವುದು ಅಂದ್ರೆ ಅವರು ಧನ್ಯರು ಅಂತಾನೆ ಹೇಳ್ಬೋದು. ಅಂತಹ ಜನರು ಆಸೆಗಳನ್ನ ಈಡೇರಿಸಿಕೊಳ್ಳುತ್ತಾರೆ. ಅವರಿಗೆ ತಮ್ಮ ಆಸೆಗಳನ್ನ ಈಡೇರಿಸಿಕೊಳ್ಳಲು ಅವಕಾಶ ಕೂಡ ಸಿಗುತ್ತೆ. ಇನ್ನು ಚಿನ್ನ ಮತ್ತು ಆಭರಣಗಳ ಕನಸು ಕಾಣುವಾಗ ನೀವು ಅತೃಪ್ತರಾಗಿದ್ರೆ ಅಥವಾ ಅಳುತ್ತಿದ್ರೆ ಅದು ಕಳೆದು ಹೋದ ಅವಕಾಶವನ್ನ ಸೂಚಿಸುತ್ತೆ. ನೀವು ಜಾಗರೂಕರಾಗಿರ್ಬೇಕು ಮತ್ತು ಸಣ್ಣದೊಂದು ಅವಕಾಶವನ್ನ ಸಹ ಕಳೆದುಕೊಳ್ಳಬಾರದು ಎಂಬ ಎಚ್ಚರಿಕೆಯ ಸೂಚನೆ ಕೂಡ ಇದಾಗಿರಬಹುದು. ಕನಸಲ್ಲಿ ಚಿನ್ನ ಮತ್ತು ಆಭರಣಗಳ ಕನಸು ಮತ್ತು ಅದನ್ನ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ನೀವು ಧರಿಸುವುದು ಅಂತ ನೋಡುವುದು ಆದ್ರೆ ಇದು ಮದುವೆ ಅಥವಾ ವಿಶೇಷ ವ್ಯಕ್ತಿಯ ಭೇಟಿ ಎಂಬ ಅರ್ಥವನ್ನ ನೀಡುತ್ತೆ. ಇದರರ್ಥ ಕುಟುಂಬದಲ್ಲಿ ಸಂತೋಷದ ಸಂದರ್ಭಗಳು. ನಿಮ್ಮ ಶತ್ರುಗಳು ಚಿನ್ನದ ಆಭರಣಗಳನ್ನ ಧರಿಸುವ ಕನಸು ಅಂದ್ರೆ ಅವರ ಪ್ರಗತಿಯನ್ನು ನೋಡಿ ನೀವು ಅಸೂಯೆ ಪಡುತ್ತೀರಿ ಅಂತ ಅರ್ಥ. ಇದರರ್ಥ ನಿಮ್ಮ ಶತ್ರುಗಳು ಮೇಲುಗೈ ಸಾಧಿಸಿದ್ದಾರೆ ಅಂತ ಕೂಡ ಹೇಳ್ಬಹುದು. ಹಾಗಾದ್ರೆ ಬನ್ನಿ, ಕನಸಲ್ಲಿ ಚಿನ್ನವನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಒಂದು, ಸಮೃದ್ಧಿ ಮತ್ತು ಸಂಪತ್ತು. ಚಿನ್ನವು ಹೆಚ್ಚಾಗಿ ಸಂಪತ್ತು ಮತ್ತು ಸಮೃದ್ಧಿಯೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಚಿನ್ನ ಮತ್ತು ಆಭರಣಗಳ ಬಗ್ಗೆ ಕನಸು ಕಾಣುವುದು ನಿಮ್ಮ ನಿಜ ಜೀವನದಲ್ಲಿ ಆರ್ಥಿಕ ಯಶಸ್ಸು, ಸಮೃದ್ಧಿ ಅಥವಾ ವಸ್ತು ಲಾಭವನ್ನ ಸಂಕೇತಿಸುತ್ತೆ. ಎರಡು, ಆಧ್ಯಾತ್ಮಿಕ ಅಥವಾ ಆಂತರಿಕ ಸಂಪತ್ತು. ಕೆಲವು ವ್ಯಾಖ್ಯಾನಗಳಲ್ಲಿ ಚಿನ್ನ ಮತ್ತು ಆಭರಣಗಳು ಆಧ್ಯಾತ್ಮಿಕ ಸಂಪತ್ತು ಅಥವಾ ಆಂತರಿಕ ಶ್ರೀಮಂತಿಕೆಯನ್ನ ಪ್ರತಿನಿಧಿಸಬಹುದು. ಅವುಗಳ ಬಗ್ಗೆ ಕನಸು ಕಾಣುವುದು ತೃಪ್ತಿ, ಜ್ಞಾನೋದಯ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಯ ಭಾವನೆಯನ್ನ ಸೂಚಿಸ್ತಾ ಇರಬಹುದು. ಮೂರು, ಆಸೆ ಅಥವಾ ಆಕಾಂಕ್ಷೆ. ಚಿನ್ನ ಮತ್ತು ಆಭರಣಗಳ ಕನಸುಗಳು ನಿಮ್ಮ ಆಸೆಗಳು, ಆಕಾಂಕ್ಷೆಗಳು ಅಥವಾ ಗುರಿಗಳನ್ನ ಸೂಚಿಸಬಹುದು. ಅವು ನಿಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ಯಶಸ್ಸು, ಸಂತೋಷ ಅಥವಾ ನೆರವೇರಿಕೆಯ ಅನ್ವೇಷಣೆಯನ್ನ ಸಂಕೇತಿಸಬಹುದು. ನಾಲ್ಕು, ಆನುವಂಶಿಕತೆ ಅಥವಾ ಪರಂಪರೆ. ಚಿನ್ನ ಮತ್ತು ಆಭರಣಗಳನ್ನ ಸಾಮಾನ್ಯವಾಗಿ ತಲೆಮಾರುಗಳ ಮೂಲಕ ಚರಾಸ್ತಿಯಾಗಿ ರವಾನಿಸಲಾಗುತ್ತೆ. ಅವುಗಳ ಬಗ್ಗೆ ಕನಸು ಕಾಣುವುದು ನಿಮ್ಮ ಕುಟುಂಬದ ಇತಿಹಾಸ, ಪೂರ್ವಜರ ಬೇರುಗಳು ಅಥವಾ ನೀವು ಬಿಟ್ಟು ಹೋಗಲು ಬಯಸುವ ಪರಂಪರೆಯೊಂದಿಗೆ ನಿಮ್ಮ ಸಂಪರ್ಕವನ್ನ ಪ್ರತಿನಿಧಿಸಬಹುದು.
ಐದು, ಸ್ವಾರ್ಥ ಅಥವಾ ವ್ಯಥತೆ. ನಕಾರಾತ್ಮಕ ಬದಿಯಲ್ಲಿ ಚಿನ್ನ ಮತ್ತು ಆಭರಣಗಳ ಬಗ್ಗೆ ಕನಸು ಕಾಣುವುದು ಭೌತಿಕತೆ, ಮೇಲ್ನೋಟ ಅಥವಾ ಐಷಾರಾಮಿ ಮತ್ತು ಸ್ಥಾನಮಾನದ ಅತಿಯಾದ ಬಯಕೆಯ ಮೇಲೆ ಕೇಂದ್ರೀಕರಿಸುವುದನ್ನ ಸೂಚಿಸುತ್ತೆ. ಆರು, ಗುಪ್ತ ಪ್ರತಿಭೆಗಳು ಅಥವಾ ಸಾಮರ್ಥ್ಯಗಳು. ಚಿನ್ನವನ್ನು ಗುಪ್ತ ನಿಧಿಗಳೊಂದಿಗೆ ಸಂಯೋಜಿಸಬಹುದು ಮತ್ತು ಅದರ ಬಗ್ಗೆ ಕನಸು ಕಾಣುವುದು ನೀವು ಅನ್ವೇಷಿಸಬೇಕಾದ ಅಥವಾ ಅಭಿವೃದ್ಧಿಪಡಿಸಬೇಕಾದ ನಿಮ್ಮೊಳಗಿನ ಇನ್ನೂ ಬಳಸದ ಪ್ರತಿಭೆಗಳು, ಸಾಮರ್ಥ್ಯಗಳು ಅಥವಾ ಸಾಮರ್ಥ್ಯವನ್ನ ಸಂಕೇತಿಸಬಹುದು.